ಅಲ್ಲೇ ಕುಂದ್ರ, ಇಲ್ಲೇ ಕೂತೀನಿ, ನಿನ್ನೆ ಹೊಡ್ಕೊಳತ್ತೀನಿ. ಅಲ್ಲೇ ಕುಂದ್ರ, ಇಲ್ಲೇ ಕುಂತೀನಿ. ಶಿವಕೆ ಎಲ್ಲಿದಾನ? ಬಂದನ.
ಈ ಮೂಲೆ ಏನ್ ನಮ್ದು ಸಂಸಾರ ಮರ, ಈ ಕಡೆ ವ್ಯಾಪಾರ, ಈ ಕಡೆ ಗಾಡಿ, ಗೋಡಾನು. ಏ ತಡ, ಏನ್ ತಿಳಿಲಾರ್ದಂಗ ಆಗ್ಯದ. ಹೊಲಕ್ಕೆ ಹೋಗಿಲ್ಲ ಅಂದ್ರೆ ಹೊಲಕ್ಕರೆ ಹೋಗಿ ಬರ್ತೀನಿ. ಏ ನಾವು ಏನು ಲ್ಯಾಕದಾಗಿಲ್ಲಾರ್ದಂಗ ಆಗ್ಯದ ಮತ್ತು ನಮ್ಮ ಹೊಲ ಕಡೆ ಏನ್ರ ಹೋಗಿದ್ದೇನಪ್ಪ? ಹುಣ್ಸೆ ಗಿಡಕ್ಕೆ ಹೋಗಿದ್ದೆ? ಕಿಸಿಲಕ್ ಹೋಗಿದ್ದೆ ನಮ್ಮಮ್ಮ? ಹುಣ್ಸೆ ಗಿಡಕ್ಕೆ ಹೋಗಿದ್ನಂತ. ಏನಾಗಿರ್ಬೇಕಿದು ನಾವು ಹಡ? ಆ ಕಡೆ ಅಮ್ಮ ಆಗ್ಯದ, ಈ ಕಡೆ ಅಮ್ಮ ಆಗ್ಯದ, ಇದು ಒಂದು ಯಾರಾಗ್ಯದ, ನಿಲುವಾಗ್ಯದ. ಯಾಕೆ ಅವ್ನ ಹಡ ಎತ್ತಿ ಹೊಲಕ್ಕೆ ಬರ್ಲಾರ್ಕಾಗ್ಯದ ಏನ್? ಅದಕ್ಕೆ ಇದು ಏನು ತಿಳಿಯವಲ್ದು. ಇದೇ ನಮ್ಗೆ ಗೊತ್ತಾವ ಮಾತಲ್ಲ. ಸುಮ್ಮ ಜರ ಸುರೇಶ, ಏ ಸುರೇಶನ, ಏ ಏನ್ ಮಾಡತ್ತಿ ಹೋಗ್ರೆ?
ಹೇಳ, ಇಲ್ಲೇ ಊರಾಗ ಅಡ್ಡಾಡಕತ್ತಿದ್ದೆ ಪಂಚಾಯತಿ ಮುಂದೆ.
ಪಂಚಾಯತ್ ಮುಂದೆ ಹೊಲಕ್ಕದ ಏನೋ ಎಲ್ಲ ಮತ್ತೆ ಪಾಲ್ಯ ಪಟ್ಟಿ ನೀರ್ ಯಾಕೆ ಹೋದಿ? ರಗಡ್ ಸೊಕ್ಕ ಬಂದದ ಈಗ.
ನಾನು ಐದು ವರ್ಷ ಆಯ್ತು ಹೊಲ ಬಿಟ್ಟು, ಹೊಲದ ಮಾರಿನೇ ನೋಡಿಲ್ಲ.
ಏ ಸೊಕ್ಕ ಪಸ್
ನೀನೇ ಬಾರ ಮಾರಿಕೆಲ್ಲ ದುಡುದು ಆ ಹೊಲ ಈ ಹೊಲ ಹಗಲ ರಾತ್ರಿ, ಮತ್ ಹೊಲಕ್ಕೆ ಹೋಗಿಲ್ಲ ಅಂತ ಹೇಳ್ತೀವಲ್ಲ ತೋಡ್ಸುಳಿ ಮಗಣ.
ಏ ನಮಗೂ ಬಂದದ ಈಗ ಸೊಕ್ಕ. ನಾನು ಹೋಗಿಲ್ಲ, ಅದಕ್ಕೆ ಇನ್ಯಾಗ ಹೋಗಿದೆ ಅದು ಏನು ನನಗೇನು ಗೊತ್ತೇ ಆಗಲ್ಲ.
ಮತ್ತೆ ಹಾ
ಜರ ನೀನು ಶಾನೆ ಅದಿ, ಎಲ್ಲ ಎಲ್ಲ ಥರ ತಿಳಿದವದಿ, ಜರ ಹೋಗಿ ಬಂದ್ ಬರ ಮರ.
ಹಾ ಏನ್ ಗೊತ್ತಾಗಲ್ದು,
ಅದು ಏನೇ ಒಂದು ಒಂದೊಂದು ತರನೇ ಆಗ್ಬಿಟ್ಟದ ನನ್ನ ಹೊಲ.
ಹೊಲಾನೇ ಒಂದೊಂದ್ ತರ ಆಗ್ಯದ.
ಒಂದೊಂದು ಆ ಕಡೆ ಒಂದು ಆಗ್ಯದ, ಈ ಕಡೆ ಆ ದಂಡಿ ಹೋದ.
ಏನ್ ಆ ಕಡೆ ನಂದ್ಯಾದವ್ರು ಮ್ಯಾಗಿಂದ ಮ್ಯಾಗಿಂದ ಬಳ್ಕೊಂಡ್ ಹೋಗ್ಯಾರ.
ಏ ಹಂಗೇನೇನಾಗಿಲ್ಲ, ಒಟ್ಟು ಅದು ಏನು ನನ್ಗೆ ಒಟ್ಟು ದಿಕ್ಕೇ ತಿಳಿಯಲ್ಲ.
ಹ
ಹೊಲ್ಲಾಗ ಹೋಗಿ ನೀ ಅಜ್ಜಿನ ನಿಂದಿರ್ಲೇ ಇಲ್ಲ, ಹಂಗೆ ಓಡೇ ಬಂದೆ ಮನೆಗೆ. ನಾ ಅಳ್ಕೋತ ಬರ್ತಾರ ಹಡ್ಸಿಗಡ ಮಗನ.
ಅಳ್ಕೊತ ಬಂದೆ, ಹಂಗೆ ಬಂದೆ. ಪ್ಯಾಚಿನ ನಿಂದ್ರಲ್ಲ ಅಂದ್ರೆ ಹೆಂಗ್ ಬಂದಿವ್ಲೆ?
ಏ ಅದು ಹೊಲ ನೋಡೋಣ ನನಗೆ ಒಂಥರ ಆಯ್ತು, ಅದಕ್ಕೆ ಬಂದಿನಿ. ಭಾಳ ಶಾನೆ ನೀನು, ಭಾಳ ಶಾನೆ ಆಗ್ಬೇಡ ನೀವು.
ಪಾಪ ಆಗಿ ಬಂದೆ
ಹ್ಞೂ ಗೈದು ಗಾಯಿ ನೋಡ್ ಗಾಯಿ, ಹಿಂಗ್ ಬಿಟ್ಟಾಗ್ಯದ ಹಿಂಗ್ ಇಟ್ಟಾಗ್ಯದ, ಇದೇನಾಗಿರ್ಬೇಕು?
ಅಲ್ಲ. ನಾನು ಅದೇ ಹೇಳ್ತೀನಿ.
ಅದೇ ಐತಿ. ಈಗ ಇದಾತ್ ಬಾ, ಇತ್ತಾತ್ ಬಾ. ಗಾ ಹಿಂಗೂ ಹೋಗ್ಯದ ಹಿಂಗೂ ಹೋಗ್ಯದ, ಹೆಂಗ್ ಏನಾಗಿರ್ಬೇಕು ಇದು? ನಾನೇ
ಇವು ಒಂಜರ ಹರಿಗ ನೀ ಅಂದಿದ್ದೆ ಅಂದೆ ನಾನು.
ನಾ ಅಂದಿದ್ದೆ ಅಂದೆ, ನಾ ಅಂದಿದ್ದೆ ಅಂದೆ, ಏನ್ ಬಾಳ ಹಡ್ಸಿಕೊಂಡದು
ಈಗ ನಾನು ಅಟ್ಟು ಹೊಲ್ದಾಗ ನುರ್ತಿಲ್ಲ, ಈಗ ನೀನೇ ಒಂದಿಟ್ಟು ಅಡವ್ಯಾಗ ಹೆಚ್ಚಿರ್ತಿ.
ಇಲ್ಲಿ ಇನ್ನ ಬಾಯ್ ಗಾ, ಇಲ್ಲಿ ಬಾ, ಇಲ್ಲಿ ಬಾ ಗಾ.
ಹ್ಮ್
ನೀವು ಇಬ್ಬರಿಗೆ ಏನು ಗೊತ್ತಾಗಲ್ಲ.
ಹಾ
ಇಲ್ಲಿ ಅಡ್ಮೋಟ್ ರಾಜ ಅವೇಕ್ ಬರ್ದಾನ ಅವ್ರ ಹತ್ರ ಅವ್ರಿಗೆ ಎಲ್ಲ ಗೊತ್ತಾಕೈತಿ.
ಅಲ್ಲಿ ಹೋಗಂದ್ರ
ಹಾ, ನಿಮ್ಗೆ ಏನು ಹೊಲ್ದಾನ್ ದಪ್ಪ ದಪ್ಪ ಏನು ಗೊತ್ತಾಗಲ್ಲ.
ಏ ಅದೇನು ಒಂಥರ ಆಕರ್ಗಾಡಿನ ಆಗ್ಯದ, ಅದಕ್ಕ ಅವ ಅದೇ ಅಂದೆ, ನಾ ಅದೇ ಅಂದೆ. ಏ ನಿನ್ನ ಪುಣ್ಯಾತ್ಮ ಮರ ಬೇಸತ್ ಬಂದ್ ಹೇಳಿದೆ. ಏ ಹೋಗ್ಕೆ ಅವ್ರು ಹೋಗ್ಕೆ ಅವಕ್ ರಾಜ ಅಡ್ಮುಟ್ ಪ್ರಧಾನ ಬಂದಾರ, ತಲ್ಯಾರ ಕೇಳು
ಹಾ ಹೋಯ್ ಬರ್ ಹೋಯ್ ಬರೋಣ.
ಮಾಡ್ತೇವ್ರಿ.
ಏನ್ ಮಾಡ್ತೀವಿ ಮಾಡ್ತೀವಿ.
ರಾಮ್ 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 ರೀ.
ನೀವು ನಮ್ಮ ಮತ್ಗಾರ್ರಿ, ನೀವು ನಮ್ಮ ಮತ್ಗಾರ್ರಿ,
ನಿಮ್ಮ ಹಚ್ಕರ್ರೆ
ನೀವು ನಮ್ಮ ಮತ್ಗಾರ್ರಿ ಅಂದನ್ರಿ.
ಏನು ಸುಮಾರು ಹಡ್ಸ್ಕೊಂಡದಿ ರೆಡಿ.
ನೀನು ಚಲೋದೇನು?
ಇದು ನಮ್ಮ ಹೊಲಕ್ಕೆ ಹೋಗಿದ್ದೇವ್ರಿ.
ಹಾ, ನಿಮ್ಮ ಹೊಲಕ್ಕೆ ನೀನೇ ಹೋಗ್ಬೇಕ, ನಾವ್ ಹಾಕ್ಯವನ?
ಕಿವ್ಯಾಗ ಏನ್ ಏನ್ ಮಕ್ಕೊಂದ ಹನುಮಮ್ಮಗಣ, ಕಿವ್ಯಾಗ ಏನ್ ಮಕ್ಕೊಂದ? ಹುಣ್ಸಿಕಾಯಿ ತಿನ್ನಾಕ ತಿನ್ನ ಮತ್ತೊಂದು ಏನು ತಿನ್ನಾಕ ಬರಲ್ಲ.
ಇಲ್ಲ, ಅದು ಬ್ಯಾಡ ಅನ್ಲಕ್ಕ ಈಗ ಹೆಚ್ಚಿಗೆ ಹುಂಚಿಕಾಯಿ ಚಟ್ನಿ ಹಾಕ್ಬಿಟ್ರಲ್ಲ.
ರೊಟ್ಟಿ ಪಟ್ಟಿ ಏನು ಮತ್ತ ಆ ಜೊತೆ ಹೇಳ್ಬೇಕು, ಮಾ ತಂದು ಕೊಡ್ತಿದ್ದ.
ಇವ್ ಆ ತಮ್ಮ ಫೋನೇ ಮಾತಾಡೋದು ಆ ಕಡೆ ಇದು ಮಾಡ್ಬೇಕು. ನಿಂದ್ರಾಗ ಟೈಮ್ ಇರಂಗಿಲ್ಲ ಅವಂಗ.
ಅದಕ್ಕ ಹೊಲಕ್ಕೆ ಹೋಗಿದ್ದೇವಿ. ನಮ್ಮ ಹೊಲ ಒಂಥರ ಆಕರ್ಗಡೆ ಆಗ್ಬಿಟ್ಟದ. ಏನು ದಪ್ಪ ಧೂಳಿಪ್ಪ, ದಪ್ಪ ಧೂಳಿ, ಹಿಂಗ ಹೋಗಲ್ಲ ಹಿಂಗ ಹೋಗಲ್ಲ. ಅದಕ್ಕ ಏನು ಗೊತ್ತಾಗಲ್ಲ ಆಗ್ಯದ. ರಾತ್ರಿ ಬಂದಾರ ಊರಾಗ, ಬಾಳ ಪಂಡಿತರದಾರ ಅವರು.
ಕಂಡಪಡಿ ಎಲ್ಲಿ ಹೋಗ್ತಾರ ಅಲ್ಲಿ ಏನ್ ಉದ್ಧಾರ ಮಾಡ್ಯಾರ? ಬರೇ ಮಂದಿ ಎಲ್ಲಿ ತಿಂತಾರ ಅಡ್ಸರ ಮೊಮ್ಮಕ್ಕಳ ಇದ್ರ ಅದಕ್ ಬಂದೇವಿ ಇಲ್ಲಿ.
ಹಾ ಹಾ ಅದಕ್ಕೆ ನೀ ನಮಗ್ ತಿನ್ಬೇಕಂತ ಬಂದೇನ?
ಏ ನಿಮ್ದೇ ಇರ್ತೈತಿ. ಆ
ಹಾ, ಮತ್ತೆ ನಾ ಮಂದಿ ತಿನ್ನ, ನೀ ನಮಗ್ ತಿನ್ನು.
ನಿಮ್ದೇ ತಿಂದಾರೆ ಉದ್ಧಾರ ಆಗ್ಯಾರ, ನಮ್ ನಾಯರ್ ಉದ್ಧಾರ ಅಲ್ಲಿ.
ಈಗ ಹೆಂಗ ಏನ್ ಸಮಸ್ಯೆ ಅದ
ಈಗ ಹೊಲ್ಲಾಗ ದಪ್ಪ ಧೂಳಿ ಆಗ್ಯದ, ನಮ್ಗೇನು ಗೊತ್ತಾಗಿಲ್ಲ.
ಗೊತ್ತಾಗಿಲ್ಲ.
ಹಾ ಅದಕ್ ಹಾ ಹಿಂಗ ಏ ಬಾರಿ
ನಾವ್ ಇರ್ತಾನೆ ಯಾಕೆ ಅನ್ಸ್ತಿ? ನಾವಿಬ್ರು ಎದಕ್ಕದೇವಿ? ನಾವೆಲ್ಲ ಹೇಳ್ಕೊಡ್ತೇವೆ.
ದೀಡ ಪಂಡಿತ್ ಇವನ್ ಕರ್ಕೊಂಡು ಹೋಗಿದ್ದಲ್ಲ. ಎರಡ್ ಸಾವಿರ ಮಗ ನೂರೆಂಟು ಪಾರ್ಟಿ ಇರ್ತಾವ, ಯಾಕಡೆ ಹೋಗ್ಕು ಯಾಕಡೆ ಬಿಡ್ಬೇಕು.
ಹೋಗಿವು ನಮಗೂ ಹತ್ತಲಿಲ್ಲ. ಇಲ್ಲಿ ರಾಜ ಪ್ರಧಾನಿ ಬಂದಾರ ಊರಾಗ, ಹೆಂಗಿದ್ರು ಹಣ ಸಂಚಾರ ಮಾಡ್ಕೋತ ಬಂದಾರ.
ಒಟ್ಟ ಹತ್ಲಿಲ್ಲ. ಹಾ
ಏನೋ ಅವರೇ ಶಾಣೆರದ್ರ ಅವರೇ ತಿಳಿದದ್ದು ಹೇಳಿ ಹೋಕಾರ ನಿಮ್ಮ ಮಂತೆಯಲ್ಲಿ ಬಂದೆವು.
ಪಕ್ಕ ಮಕ್ಕಳು. ಹಾ ಅವ್ರು ಅವ್ರಿಗೆ ಕೊಟ್ಟು ಕಟ್ಟಿ,
ನಮ್ಗೆ ತಿಳಿದಂದ್ರೆ ಬರ್ತಿದ್ದೀವು.
ಅದೇ ಅವ್ರು ತಗೊಂಡು ಅವ್ರಿಗೆ ಕಟ್ಟಿ ಕಳ್ಸಾಕ್ ಬಂದ್ರಿ.
ಹಾ, ನಿಮ್ಮ ತಗೊಂಡ್ ನೀವು ಕಟ್ಕೊಳಕತ್ರಿ. ಆದ್ರ.
ಆಯ್ತು ಆಯ್ತು,
ನಾವ್ ಹೋಗ್ತೇವ ತಗೋ, ಹೋಗಿ ನಿಮಗೆ ಬಂದು ಹೇಳ್ತೇವತ್ತ ಏನೇನ್ ಆಗ್ಯದ ಏನೇನ್ ಆಗಿಲ್ಲ ಮುಂದೆ ಹೇಳ್ತೇವೆ. ಆಯ್ತಿಲ್ಲ, ಪುಣ್ಯ ಹತ್ತದ ಮತ್ತೆ ನಮ್ಗೆ ಪುಣ್ಯ ಹತ್ತತ್ತ ಮತ್ತೆ.
ಇದರ ಕಾಳಜಿನೇ ಬಿಡು ನೀನು.
ಹಾ, ಈಗ ಪ್ರಧಾನಿ ಈಗ ಅದು ಹೋಗುನು, ಅಲ್ಲಿ ಹೋಗಿ ಏನೇನು ಮಾಡುದು ಬಗೆಹರ್ಸೋಣ.
ಹೋರಿ. ಹಾ
ನಿಂದ್ರಿ, ಹೋಗ್ಬೇಡ ಮುಂದಕ್ಕೆ. ಒಂದು ಕೆಲಸಕ್ಕೆ ಹೋದ್ರೆ ಯಾರು ಕೆಲಸ ಮಾಡ್ಕೊಂಡ್ ಬರ್ಬೇಕತ್ತ.
ಏ ನಮ್ ತಳದಿಂದ ಬಂದದ, ಒಂದ್ ಹೋಗಿ ಎರಡು ಬಂದದ.
ಹಾ, ಅದನ್ನ ಮುಗಿಸೋನ್, ಅದನ್ನೂ ಆಯ್ತು ಅದನ್ನ ಆಯ್ತು ಮುಗಿಸೋನ್ ಸುದ್ದಿ ಮಾಡ್ಕೊಂಡ್ ಬಂದ್ಬಿಡೋಣ.
ಯಾರ್ ಭಾಳ ಆಯ್ತು ಬಂದೇ ಅದು.
ಹಾ, ಭಾಳ ತೆಗೆದು ಬಂದಿರ್ಬೇಕು. ಹ್ಞೂ, ನೀ ಏನು ಕಲ್ಲು ತಗೋತೆ ಚರಿಗೆ ತಗೋತೆ?
ಆ ನಿರ್ವಾಸ ಪ್ಯಾಕೆಟ
ಚರಿಗೆ ಕಲ್ಲ. ಹಾ ಬಾ ಬಾ, ನೀನೇ ಬಾ. ನಮಗೆ ಉತ್ತಾರ ಮಾಡಿ ಕೊಟ್ಟೆ ಬಿಡಾಯ್ತು ಬಾ ನೀ ತತ್ತ.
ಗುಡಪ್ಪ, ಅದು ಹೊಲ ಯಾರ್ದು ಪಕ್ಕ ತೋರ್ಸ್ಯಾರ ಬರ್ಬಾ ನಮಗ.
ಏನು ಮನೆ ನೀನು ಹೊಲದ ರೋಡ್ ಎಷ್ಟು ಚಂದ ಅದ ಹೊಲದ ರೋಡ್, ಕುಣಚಿಲ್ಲ, ಕಡ್ಡಿ ಕಟ್ಟಿಲ್ಲ, ಕಡಿಯಿಲ್ಲ.
ನಮ್ಮ ರಾಜಸ್ಥಾನದಿಂದ ನಮ್ಮ ಹಿರಿಯರು ಬಾಳ ಸ್ವಚ್ಛ ಮಾಡಿಟ್ಟಾರ.
ಏ ಏ ಮಾಡಿಟ್ಟಾರ ಹೊಲ ಸ್ವಚ್ಛ ರಸ್ತಾ ಅದ ರಸ್ತಾ ಎಲ್ಲ ಹೊಲಗಳು ಎರ್ನಾಳದಾಗ ಎಲ್ಲ ಹೊಲದ ದಾರಿ ಭಾರಿ ದಾರಿಗಳು. ಮಳೆ ಬಂದಾಗ ಅಟ್ಟಕ್ಕೆ ಹೊಯ್ಕೋದ ಹೊಯ್ಕೋದ ಹಂಗೆ.
ಈಗೇನ್ ಈ ದಂಡದಿಂದ ಚಾಲೂ ಆಯ್ತಂದ್ರ ಬಾಯ್
ಹಾ, ಎಷ್ಟು ದೂರ ಅದು ನೀನ.
ಏನ್ ಕಣ್ಣರಿ ಮಠ ನಮ್ಮದೇ ಅದು ಒಟ್ಟು.
ಏ ಏ ಪ್ರಧಾನಿ ಇಲ್ಲಿಡು, ಇಲ್ಲಿ ಇಲ್ಲಿಡು ಸುಮ್ಮನೆ ಎರಡು ಚಕ್ಕ ಇದು ಕೈಯಾಗಿ ದಾಟು ಹಿಂದೆ ಎತ್ತಿ ಗೊತ್ತದ.
ಈಗ ಅಲ್ಲೇನ್ ಚಾಲೂ ಆಗ್ಯದಲ್ಲ ಅಲ್ಲಿದಿಂದ ಇಲ್ಲಿ ತನಕ ಇದು ಒಟ್ಟು ನಂದೇ. ಇದು ಇದು ಎಷ್ಟದ ಒಟ್ಟು ನಂದೇ.
ಹೌದ್ರೆ ಹೌದಲ್ಲ ಹೋದ್ರ ಹಂಚೌಕ.
ಹಾ ಇದು ಒಟ್ಟು.
ಹಾ
ಅದಕ್ಕ ಇದ್ರಾಗ ಏನ್ ದಪ್ಪ ಧೂಳಿ ದಪ್ಪ ಧೂಳಿ ಆಗ್ಯದ ಏನು ಗೊತ್ತಾಗಲ್ಲ ಆಗ್ಯದ. ಅದಕ್
ಎಲ್ಲಿ ಡಿಬ್ಬಿನೇ ಇಲ್ಲ, ಒಟ್ಟು ನಳ್ಳೆ ಅದು.
ಏ ಅದು ಏನ್ ಮಾರಿ ಸಾವ್ಕಾರ ಅದ ರೀ, ಏನು ಹಿಂಗ ಆಗ್ಯದ ಹಿಂಗ ನೋಡ್ರಿ ನೋಡದ ಯಾರು ನಮ್ಗೆ ಏನು ಗೊತ್ತಾಗಲ್ಲ ಆಗ್ಯದ.
ಆಯ್ತ, ನಾ ಮಾಡ್ತೀನಿ ನೋಡಿ.
ಆಯ್ತಾಯ್ತು.
ಈಗ ಬಾ ಪ್ರಧಾನಿ. ಹೌದಲ್ಲ, ನೀನು ಹೇಳ್ದಾಗ ಏನಿದ್ರು ತ್ಯಾಗ ತ್ಯಾವ್ರು ಹಿಂಗೋಗೆ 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 ಮತ್ತೆ ಹಿಂಗೋಗೆ ಹಿಂಗೋಗೆ ಮತ್ತೆ ತದ್ ಬಾಯ್ ಜರ ಬೇಸೆ ಭಾಗ ಅಂತ ಕಾಣ್ತ ನೀನು. ಇದು ನೋಡಿ, ಇದು ಏನಂತಿದು?
ಇದೇನು ನುದ್ರುಗೋಡು ಗಾಡಿ ಅಡ್ಡಾಡ್ದಂಗೆ ಆಗ್ಯದಲ್ಲ, ಹಿಂಗೆ ಕೊರ್ರಿ ಹೊಟ್ಟದ ಹಿಂಗೆ.
ಹಾ ಹತ್ತಲ್ದಪ್ಪ ಇದು.
ನನಗೂ ಹತ್ತು
ಹಾ, ಈಚೆ ಬಾ ನೋಡೋಣ.
ಇದೇನಂದಿದು ಹಿಂಗೆ ಸೀದಾ ನೆಟ್ಟು ಹೋಗಿ ಒಂದು ಜರ ಮ್ಯಾಗ ಡಿಬ್ಬಿಗೆ ಒಪ್ಪರ್ ನಿಮ್ನೆ ಅಲ್ಲಿ ಕಂಡ ಧೂಳು ಹಿಂಗೆ ದಪ್ಪನ ಧೂಳಿಗೆದಪ್ಪ.
ನಾನು ಅದೇ ಹತ್ತೀನಿ ದಪ್ಪಡ ಧೂಳಿಗೆ ಇದು ಏನಿದು
ಆಡಿಸ್ಕೊಂಡು ಮಾಡ್ತಾ ನೀನು ನನ್ನ ಅಂದಂಗೆ ಹೇಳೋದನ?
ಅಲ್ರಿ?
ಹಾ
ಮತ್ತೆ ದಪ್ಪಡ ಧೂಳಿಗೆ ಅಂದ್ರೆ ಮತ್ತೆ ನಿನಗೆ ಹತ್ತಿದ ನನಗೂ ಅದೇ ಹತ್ತಬೇಕಲ್ಲ.
ಹಿಂಗಂದೆ.
ಹ್ಮ್
ಈಗ ಒಂದು ಕೆಲಸ ಮಾಡಿ, ಈಗಂತ ಹತ್ತುದಿಲ್ಲ ಅದು.
ಹಾ ಏ ಮೊದಲು ಮುಗಿಸೋಣ ಅದನ್ನ, ಸ್ವಚ್ಛ ಫ್ರೆಶ್ ಆಗಿಬಿಡ್ತೇವೆ.
ಕಾರ್ಯಕ್ರಮ ಮುಗಿಸೂನು, ಅದು ಮುಗಿಸಿದ್ರೆ ತಾನಾಗಿ ಹತ್ತವು. ಹಾ ಮನುಷ್ಯ ಫ್ರೆಶ್ ಆಪಕ್ಕದ.
ಈಗ
ಒಂಟಿ ನೋಡ್ರಿ, ಒಂಟಿ ಒಂಟಿ ನೋಡ್ರಿ, ಒಂಟಿ ಅಕ್ಕ, ಒಂಟಿ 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 ನೋಡ್ರಿ, ಒಂಟಿ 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 ನಾ ಒಂಟಿ ಒಂಟಿ ಅಪ್ಪ ಒಂಟಿ ಆಯ್ತು ಆಯ್ತು ಒಂಟಿ ನೋಡ್ರಿ, ಒಂಟಿ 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 ಒಂಟಿ.
ಏನ್ ತಿಂದ್ರು ಏನು ಏನು ಗಟ್ಲಿಕ್ಕೆ ಇರ್ತಲ್ಲ. ಆ ಚಪ್ಪು ಗೋಣಿ ಜಹರಿ ಬಲಿ ಹತ್ತಲ್ಲ ಇದು. ನಾ ತುರ್ಕೊಳಕ್ ಬರೋದ ಹಿಡಿ ಹೊಳೆ ಕಡೆ ಏನ್ ಆರ್ತದ ನೀನು ಬರೀ ಶೇಂಗಾನೆ ತಿಂದಿ ಪಳಕ್ ಪಳಕ ತೇಕ್ಸಿ. ಹಾ ಪ್ರಧಾನಿ ಬಾ, ನೀ ಬಾಯಾಗ ಹೋಗಕ್ ಕಾಣ್ತದ ಇವಂಗ.
ಕಮ್ಮತ್ತ ಹತ್ತರ
<laughs>
ಹೆಂಗದ ಹೆಂಗದ ಸಂಘ ಚಿಕ್ಕಿ
ಅಯ್ಯಪ್ಪು ಹೆಚ್ಚಿನ ಶೇಂಗಾ ಸಿಕ್ಕಿ ಅಂದ್ರೆ ಪಾಕ ಪಾಕ ಭಾಳ ಆಗ್ಯದ.
ವರ್ಷದಿಂದ ನೋಡೇ ಇಲ್ಲ ಇದು ಒಟ್ಟು.
ಈಗ ಬಾ ಸಾಕ್ ಬಾ ಅಂದ್ರೆ ಸ್ವಾ ಅಲ್ಲಿ ಬೇಕಲ್ಲಿ ಸೋರಾಡಕತ್ತಾರ ನೀನಿದು. ಬಸವ ಸ್ವ ಸ್ವ ಬಸವ ಬಸವ ಒಟ್ಕೊಡ್ರಾಮ.
ಲಡ್ಡ್ಯಾನ್ ಡಾಬಾಕ್ ಹೋಗಿದ್ದೇನ?
ಲಡ್ಡಾಣ ಹೋಗಿದ್ದೆ ಅಂದ್ರೆ ಅವದೇ ದಂಗ ಕಾಟ. ಹ್ಞೂ ಈಗ ಈಗ ಮತ್ತೆ ಚೆಕ್ ಮಾಡೋಣ ಏನೇನಾಗ್ಯದ ಪಕ್ಕ ಹತ್ತ ನೋಡಿ.
ಹಾ ಈಗ ಹತ್ತದ ಈಗ
ಹಾ ನೋಡಾಯ್ತು ಬಾಯ್. ಈಗ ಇದು ಯಾರು ಬಂದಿದು?
ಎಲ್ಲಿದ ಮೊದಲು?
ಒಂದ್ ಜರ ಉದ್ದಕ್ಕಾಗ್ಯದ ಹಿಂಗ ತೆಗ್ಗ ಬಿದ್ದಿರ್ತ ಗುಮ್ಮಾಗ್ಯದ ನೋಡಿ, ಹಿಂಗ ಅಗಲಾಗ್ಯದ ನೋಡಿ.
ಹಾ
ಯಾರ್ದಂತ ಹೇಳಿದ್ರು?
ಇದು ಹೇಳ ನನಗೆ ಹತ್ಯದ, ನಿನಗರ ಹತ್ಯದ, ನನಗೆ ಹತ್ಯದ ಮಾತ್ರ
ಹಾ ನೀ ಹೇಳಿ ನಿನ್ಗೆ ಹತ್ತಿದ್ರೆ
ಗಚ್ಚದ ಬಂದು ಕೂತು ಬಿಟ್ಟಾನ. ಸುನಿಲ್ ಗೌಡಂದ ಇರ್ಬೇಕು.
ಹಾ ಏನಾಯ್ತು ಹರ್ಕತ್ ಕರೆಕ್ಟ್ ಹುಲಿಗಳು ಅದು ನೋಡಿ.
ಹಾ ಸುನಿಲ್ ಗೌಡ.
ಇಲ್ಲಿ ಮಗ್ಳು ಕಾರ್ ಹಿಡಿ ಚಾಕ್ ಮಾಡಿ ಹೊಸ ಕಾರ್ ಹಿಡಿತದ ಇಲ್ಲ ಹಂಗೆ ಇಳೇನ ಕಾರ್ ಹಿಡಿಯ ಇಳೇನ ಅಲ್ಲಿ ಕೂತೇ ಬಿಟ್ಟಾನ.
ಹಾ ಒಟ್ಟ ಡಿಪ್ ಆಗ್ಯದ ಒಟ್ಟ ಅದು ಸಾಣದನು ನೋಡ್ತು ತೆಗ್ಗ ನೋಡಿ ಎಂತದ್ದು.
ಹಾ ಈ ಕಡೆ ಬಾಯ್. ಈಗ ಇದ್ಯಾರು ಬಂದಿದ್ದು? ಉದ್ದಕ್ಕದ ನಿನ್ ಹತ್ತು ನಾನು ಹೇಳ್ತೀನಿ. ಉದ್ದಕ್ಕದ ಒಂದ್ ಜರ ಉದ್ದಕ್ಕದ ಪುಟ್ಟಾನ ಇವ ಬ್ಯಾಕ್ಗೊಂಡ್ ಸಿದ್ದಿ ಟ್ರ್ಯಾಕ್ಟರ್ ಹೊಡಿ ಒಗತೆ ಹೊಡಿತಾನಲ್ಲ ಟ್ರ್ಯಾಕ್ಟರ್ ಗಿಳಿಯೋದು ದಗದ ಮಾಡೋ ಕಂಡರ್ ದಗದ ಚಂತ ಫೋನಿಗೆ ಮಾತಾಡ್ಕೊತ ಕೂತಂಗ ಫೋನ್ ಇಲ್ಲೇ ಮರ್ತು ನಾವು.
ಹಾ ಯಾರ್ದ್ರಿ ಇದು? ಹಾ ಹಾ ಕಾಲಿಗರ ಏನಾರ ಮಾಡ್ಕೊಂಡಿರ್ತಾರ, ಕೈಗರ ಏನಾರ ಮಾಡ್ಕೊಂಡಿರ್ತಾರ.
ಹಾ ಅವ್ನು ಬೇಕೇ ಏನಾರು ಒಂದು ಅವನು.
ಆ ಕುಂದ್ರದು ವಾಪರ್ ಹಂಗೆ ಆಗ್ಯದ ನೋಡೋದು.
ಹಾ ಹಂಗೆ ಆಗ್ಯದ ನೋಡಿ.
ಹ್ಮ್
ಬಾಯ್ ತತ್ ಇಲ್ಲಿ ಯಾರು ಹೇಳ್ತೀನಿ. ಈಗ ಇದು ಯಾರ್ದಂದಿದ್ದು ಹಿಂಗ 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 ಗುಣಾಕಾರ ಚಿಹ್ನೆ ಆಗ್ಯದ.
ಏ ಮೈನಸ್ ಗುಣಕರ್ ಮಾಡಿ ನಡ್ಸನ್ ಮಗ
ಹಾ ಹ್ಮ್ ಯಾರ್ದಂದಿದು ಒಟ್ಟು ಕಡೆ ಹಿಂಗ ಸಿಡೋದು ನೋಡಿ ಅಲ್ಲಿ ಮಕ್ಕಳಲ್ಲಿ ಚಗಳ ಚಗಳ ಸಿಡೋದು ಬಿಟ್ಟದ. ಯಾರ್ದಂದಿದು ಹೇಳ ನೋಡೋನು.
ಏ ನಮಗೇನು ಹತ್ತೋಲ್ದದು ಹತ್ತೋಲ್ದಾಗ್ಯಾರಿ.
ಹತ್ತಲ್ಲ ತೊರಿ ಗುಳಪ್ಪ ಕೊಟ್ಟವನಿಗೆ ಅಡ್ಡೆ ಬರ್ತಾನ.
ಹಾ ಪುಟಕ್ಕನೆ ನೀವು ಕುಂದ್ರದು ಹೋಗುದು.
ಹಾ ಅಡ್ಡೆ ಬಿಡುದು. ಅವ ಸಂಡಸ್ ಹೋಗ್ಯಾವ ಹೆಂಗ್ ಹೋಗ್ತಾನೋ ಹೆಂಗ್ ಬರ್ತಾನ ಗೊತ್ತೇ ಇಲ್ಲ. ಎಲ್ಲಿ ಹೋಗ ಹಾಳ್ಯಾಗ ತಗೊಂಡು ಹೋಗ್ತಾನೋ ಹಂಗವ. ಈಗ ಇದ್ಯಾರ್ದು ಲಾಸ್ಟ್ ಐತಿ ಬಲ್ಲಿ ಇದೊಂದು ಯಾರ್ದು ಇದ್ಯಾರ್ದು ಹೇಳು?
ಈ ಡೀಪ್ ಹೇಗ್ಯದಲ್ಲ ಇದು ಒಂಜರ.
ಡೀಪ್ ಆಗ್ಯದ ಹೇಗ್ ಗುಣ ಆಗ್ಯದ ನರು ಸಿದ್ಧಿ.
ಹಾ ಅಯ್ಯಪ್ಪ
ಹಾ ಈಗ ಬಾರಿ ಮನಗಂಡ ಶಾನೆ ಆಗ್ಬಿಟ್ಟಾನ. ಈಗ ಮರಣ ಆಡಿದ್ರು ಪಟಲ್ ಅನ್ಸಿಬಿಟ್ಟಾನ. ಬೋರ್ ಹಾಕದಂಗ ಬೋರ್ ಹಾಕದಂಗ ಬೋರ.
ಅರ್ಚನ ಮಗ ಒಂದ್ ಎಕರೆ ಹೊಲನೇ ಬೇಕು ಅವಂಗ.
ಹಾ ಏ ಬೇಕೇ ಒಂದ್ ಅಲ್ಲ ಬರ್ರಿ. ಏ ಪಕ್ಕ ಹತ್ತಲ್ಲ ಅವ್ರು ಬರ್ತಾರ, ಅವ್ರ ಸುದ್ದಿ ಮುಡ್ಸ್ಕೊಂಡು ಏನು.
ಹೇಳು ನಡ್ರಿ. ಈ
ಹೋಗ್ ಬಂದ್ರೆ ಏನ್ ಅನ್ಕಡದು ಯಾವ ಮಗನ ನೀ? ಏ
ಪ್ರಧಾನಿ ನಾವು ನೀನು.
ಏ ನೀವು ರೀ ನೀವು ಏ ಹಿಂಗ್ಯಾಕ್ ನಾರಾತಿರ್ಲೇ ಹಡಿಸ್ಕೊಂಡ್ರಿ?
ಹಾ ಬರ್ರಿ. ಏ ನಾವು ನಾರ್ತೇವ್, ನೀನ್ ಬಂದ್ರ ಬಾಯಲ್ಲಿ ಅಟ್ಯಾಕ್ ದೂರ
ಏ ಏನ್ ಹೇಳಿ ತಿಂದ್ರಿ ಏನ? ಏ
ಅವ ಅವ ಏನೋ ಅವ ಬೇರೆವನ ಅವ
ಹಂಗಲ್ಲ, ಹತ್ತಾರ ಹತ್ತಾರ ಹಂಗ ಹತ್ತ ಸಿಕ್ಕಿ
ಏನು ಲೇ ಹಿಂಗೆ ಮಾಡ್ತದ ಇದು?
ಒಬ್ಬನೇ ಬಂದಿಲ್ಲ ಯಾಕ?
ಒಬ್ಬನೇ ಅಂದ್ರ ಹೋಗಿ ಬಾರಿ ಏನನ್ನ ಹೇಳ್ತಾರ, ಹತ್ತದ ಹತ್ತಾರ ಅಂದಾರ ಅಂತ ಕೇಳ್ಸಿದ್ರ ಅಂದ್ರ ಅದಕ್ಕೆ ಅವನು ಎಲ್ಲೇ ಎಲ್ಲಿ ಎಲ್ಲೇ ಹೋದ್ನಪ್ಪ, ಅವ್ನ್ ಏನದ ಆಗದ
ಆಚಾರ್ಯ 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 ಅದನ.
ಇಲ್ಲೇ ಅದನ್ನ ಆಚರಿಸಿ.
ಹೋದ್ರ ಹೋದ್ರ ಅವ್ರನ್ನೊಬ್ಬನ ಬಾಯ್ಲಿ. ನೀ ಏನ್ ಹೋಗಿ ನೋಡಿ ಹೋಗಿ ಹೇಳೋದು ಹೋಗಿ ಬಂದೆ ಹೊಲಕ್ಕ.
ಹಾ ರೀ,
ಅದು ಏನಾಗ್ಯದ ಏನಿಲ್ಲ ಅನ್ನೋದು ಹೇಳ್ತೀನಿ. ನಾ ಪ್ರಧಾನಿಯವ್ರು ಹೇಳ್ತಾರೆ ಕೇಳಿ.
ಏನಾಗ್ಯದ್ರಿ ಪ್ರಧಾನವ್ರ?
ಹೇಳಪ್ಪ.
ಎಲ್ಲ ನಮಗೆ ಹತ್ತದ ತಿಳಿದದ.
ಹಾ,
ಇನ್ನು ನಿನಗೊಬ್ಬನ ಮುಂದೆ ಹೇಳ್ಬೇಕು, ಇನ್ನ ಮತ್ತೆ ಯಾರನ್ನ ಕರೆಸ್ತೀವ?
ಏ ನಾನ್ ಮುಂದ್ ನನ್ ಹೊಲ ನನ್ ಮಾತ ನನ್ ಮುಂದೆ ಹೇಳಲ್ಲ.
ಹಾ ಆಯ್ತಾ. ಈಗ ಮುಕ್ಕುಳಿ ಅಂತ ಆಯ್ದ.
ಹಾಯ್ದಾವ್.
ಮುಕ್ಕುಳಿ ಹೋಗ್ಯಾವ್ರೆ
ಹಾ, ಇಲ್ಲ ಮಕ್ಕಳು ಹಾಯ್ದಾವು.
ನಮ್ದಲ್ರಿ ಮುಕ್ಕುಳಿ.
ಈ
ಪ್ರಧಾನಿಯವ್ರು ಹೇಳ್ತಾನ ಹೇಳದ್ ಬಿಡು.
ಇಲ್ಲಿ ಬಾಯಿಲಿ.
ಇಲ್ಲ,
ಈಗಂತರೂ ಮುಕ್ಕಳಿ ಹೋಗ್ಯಾವ.
ಮುಕ್ಕುಳಿ ಹೋಗ್ಯಾವ್ರೆ.
ಇದ್ದಾರ ಮುಕ್ಕಳಿ ಕೈಕೊಳ್ಳ ಲೆಕ್ಕ, ಹೋದಾರ ಹೋಗೋ ಲೆಕ್ಕ.
ಹಾ, ಹೋಗೋರ್ ಹೋಗೋಲಕ್ಕ.
ಹಾ,
ಅವ್ನ್ ಕರ್ಕೊಂಬ, ಡಂಗರ ಕರ್ಕೊಂಬ ಕರ್ಕೊಂಬ.
ಯಾ ದಂಡ ಹೊಡ್ಯಾಕತ್ರಪ್ಪ ಶಿವಪ್ಪ. ಯಾ ನಮ್ಮ ಅಂತಕಲ್ರಿ, ಅಲ್ಲಿ ಅವಿಕ್ ರಾಜ ಅಡ್ಮಿಟ್ ಪ್ರಧಾನಿ ಅದಾರಲ್ಲ, ಅವರು ಕರ್ಕೊಂಬ ಅಂತ ಹೇಳ್ಯಾರ ನಿಮಗ.
ಅವ್ರು ಎಲ್ಲಿ ಪಂಚಾಯತ್ ಮ್ಯಾಲ ಕೂತಾರ, ಬಡ್ಡೆ ಕೂತಾರ್ರಿ?
ಬಡ್ಯಾಗ್ರಿ.
ಪಂಚಾಯತ್ ಬಡ್ಡೆ ಕೂತಾರ್ರಿ.
ಅವ್ರ ಮಿಷನ್ ಬಿಡ್ಕೊ ಹೋದ್ರಿ ಯಾರು?
ನಮಸ್ಕಾರ ರೀ.
ರಾಮ್ ರಾಮ್ ರೀ.
ಏನಿದು? ಏ ಅಪ್ಪೋ,
ಇದು ಅಲ್ಲಿ ಪಕ್ಕ ಹತ್ತಲ್ಲ, ಇಲ್ಲಿ ನೋಡಿ.
ಏ ಇದು
ಇದು ಇದು ಸ್ಟಾಕ್ ಅದಿದ್ರ ಸ್ಟಾಕ್.
ಏ ಸತ್ತಾರ.
ಹಾ.
ಗುಡು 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 ಆಗ್ತದೆ. ಏ ಅಪ್ಪೋ,
ಏ ನಮ್ಗ ಹೋಗಿತ್ತು ಹತ್ತಿ
ಏನ ದೊಡ್ಡ
ಈಗ ಊರಾಗ ಮುಕ್ಕುಳಿ ಹೋಗ್ಯಾವು.
ಮುಖಂಡ್ರ?
ಹಾ ಏ ನಿಂದಲ್ಲ, ಹೋದವ್ರು ಹೋಗಲಕ್ಕ, ಇದ್ದವ್ರ ಜ್ವಾಕೆ ಕಾಯ್ಕೋರತ್ತೆ ದಂಗಲ ಹೊಡೆದ್ ಬಿಡು.
ಹ್ಞೂ ರೀ.
ಹಾ ಆಟ್ ನೋಡು.
ಹೇಳಿಲ್ಲ ಅಂದ್ರಿ ಕೇಳಿಲ್ಲ ಅಂದ್ರಪ್ಪ, ಊರಾಗ ಕುಂಡಿ ಹೋಗ್ಯಾವತ್ತ. ಯಾರು ಕುಂಡಿ ಹೋಗಾರು ಹೋಗಲಕ್ಕ ಇದ್ದವ್ರ ಜ್ವಾಕಿಡಬೇಕು. ನಿಮಗ್ ಪರಿಹಾರ ಬೇಕಂದ್ರ ಆಸಂಗಿ ಸಿರ್ಸಲ ಕಡೆಯಿಂದ ಬಾಪುಗಳ ಕಡೆಯಿಂದ ಕೈ ಮಾಡಿಸ್ಕೊಂಡು ಈ ಸತ್ ರಗೋರ್ ಕಡೆ ತೆಕ್ಕ ಡಾಕ್ಟ್ರು. ಹೇಳಿಲ್ಲ ಅಂದ್ರಿ ಕೇಳಿಲ್ಲ ಅಂದ್ರಪ್ಪ, ಊರಾಗ ಕುಂಡಿ ಹೋಗ್ಯಾವತ್ತ, ಯಾರ್ಯಾರು ಕುಂಡಿ ಹೋದಾರು ಹೋಗಲ್ಕ ಇದ್ದವ್ರ ಜಾಕ್ ಇಟ್ಕೋರಿ. ಮತ್ತ ಹೋದವ್ರ ಪರಿಹಾರ ಬೇಕಂದ್ರ ಈ ಆಸಂಗಿ ಸಿಸಲ ಕಡೆದಿಂದ, ಬಾಪುಗೌಡ ಕಡೆದಿಂದ, ನಾನೇಲಿಗಿ ರಘುವರ ಕಡೆದಿಂದ ಚೆಕ್ ತಗೊಂಡು ಸಹಿ ಮಾಡಿಸ್ಕೊಂಡು ಬೇವರ್ಸಿ ಬ್ಯಾಂಕಿಗೆ ಹೋಗಿ ಬರ್ಬೇಕತ್ತಪ್ಪ. ಆಯ್ತು ಹೊಡೆದೇನ್ರಿ.
ಆಯ್ತಾ? ಆಯ್ತಾ.
ಇಲ್ಲ, ಸುನೀಲಗೌಡ ಕಡೆ ಇಸ್ಕೋಬೇಕಂದ್ರ ಅವ ದ್ರಾಕ್ಷಿ ಹಚ್ಚನ, ಕಬ್ಬ ಹಚ್ಚಿ ಅವ ಮಬ್ಬ ಆಗ್ಯಾನ. ಇನ್ನ
ಗಿರಾಕಿ ಬಂದಿನ ನೋಡ್ರಿ, ನಿಂದ್ರಿಸ್ಕೊಡ್ತಿದ್ರು ಸಾಕ. ಇವ್ ಯಾರು ಯಾರು ಬರೋಲ್ರಲ್ಲ.
ನಾವು ತಗೋಬೇಕಂದ್ರ ನಮ್ಮರ ಮರ ನನಗೂ ಐತಿ ಹೆಂಡತಿ ಈಗ ಬೆದರ್ಸಿ ಕಳ್ಸ್ಯಾಳ, ನಾನು ಉಂಡು ಉಪವಾಸ ಅಡ್ಡಾಡಕತ್ತೀನಿ.
ಇವ್ರು ಜೋಳ ಮಾಡ್ಕೊಂಡ್ ಹೋಗಿಸಿ ಮತ್ ನಾನು ಆ ಕಡೆ ಮೆಕ್ಕೆಜೋಳ ತುಂಬ್ಕೊಂಡ್ ಹೋಗ್ಬೇಕಾಗ್ಯದ. ಯಾವ ಬಡ್ಸಿನ ಮಗನು ಬರೋಲ್ಲಪ್ಪ ಇವತ್ತ.
ಹೇ ಇಲ್ಲಿ ಬದನ. ಹಾ, ನಮಸ್ಕಾರ ಅಣ್ಣ, ಕಾಕ ಮಾಮ,
ಏ ಬರ್ರಿ ಬರ್ರಿ, ನಮಸ್ಕಾರ ಮಾಡ್ತೇವೆ ಬರ್ರಿ.
ಆರಾಮ್ರ?
ಏ ಪಾಡದೇವ್ರಿ.
ಏ ಜ್ವಾಳ ಹ್ಯಾಂಗ ಒಟ್ಟು
ಈಗ ಜೋಳನೇ ರೀ ಇವು.
ಇಚ್ಕೆ ಗೊತ್ತು.
ಅವು ಜೋಳನೇ, ಇವು ಜೋಳನೇ.
ಇದು ಹೆಂಗ್ರಿ ಇವು?
ಇವು ಐವತ್ತು ರೂಪಾಯಿ.
ಇವ್ರಿ ಇವು ಹಂಗೇನ?
ಅವು ಹಂಗೆ. ಹಾ, ಅವು ಹಂಗೆ.
ಇವು ಹಂಗೆ ಇದ್ದು ಹಾಕ್ಬಿಡ್ರಿ.
ಹಾಗೆ ಹಂಗೆ ಅದು ಹಂಗಂದ.
ಹಾಕ್ರಿ.
ಏ ಏ ಸಾಕ್ಲಿ
ಹಾ, ಒಟ್ಟು ಆಗೋದಾಗ ಹಾಕೇ ಬಿಡ್ರಿ.
ಆಗುತ್ತಾನೆ ಹಾಕ.
ಏ ಅವು ನಾನು ಒಟ್ಟು ಬೇಕ್ರಿ. ನಾನು ಈ ಒಂದ್ ಮೂರಾಕ್ ಮಂದಿಗೆ ಜ್ವಾಳ ಇಸ್ಕೊಂಡಿನ, ಅಣ್ಣಗೋಡು ನೋವು ಆಯ್ತಂತ, ಸುನೀಲ್ಗೋಡು ನೋವು ಆಯ್ತಂತ.
ಏ ಏ ಅಳಿತೀನಿ ಅಳಿತೀನಿ.
ಹಾ, ಒಟ್ಟು ಹಾಕ್ಬಿಡ್ರಿ. ನಾನು ಇದ್ರಾಗೆ ಲಾಭ ಮಾಡ್ಕೊಡ್ಕೋತೀನಿ. ಹಾಕಿ ಹಾಕ್ಬಿಡ್ರಿ. ಏ ಯಾಕೆ ಹಾಕ್ಬಿಡ್ರಿ? ಇರ್ಲಿಕ್ಕಂದ್ರೆ ಒಂದ್ ಇಬ್ಬರು ಮೂರು ಮಂದಿ ನಾ ಹೇಳ್ತೀನಿ. ಹಾಕ್ರಿ ನೀವು. ನೀವು ಒಟ್ಟ ಎಂಟ್ರಿ ಮಾಡ್ರಿ, ಒಟ್ಟು ಹಾಕ್ರಿ. ಹಾ, ಹಾಕಿ ಹಾಕ್ರಿ.
ಹನ್ನೆರಡು, ಹದಿನಾರು, ಹದಿನಾರು.
ಹಾಕ್ರಿ.
ಏ ಹಾಕಿನಿ. ಏ ಏ
ಏನ
ಯಾಕಪ್ಪ ಯಾರ ಮನಿ ಮುರಿಬೇಕತಿ?
ಅಲ್ಲ, ಏನಂದಿ ನೀನು?
ಹೆಂಗೆ ಏಸರತ್ತಿ ಏಸ್ ಬಂದಿದ್ರೆ ಮುರಿದ್ರಿ ಹೇಳ.
ಅಲ್ಲ, ಅವು ಕೇಳೋಣ ಏನಂದಿ?
ಐವತ್ತು ರೂಪಾಯಿ ಕೇಳಿನಿ.
ಇವು
ಮತ್ತೆ ಇವು ಅದೇ ರೇಟ.
ಏ ಅದೇ ರೇಟ್ ಅಂದಿಲ್ಲ, ಬೂಟ್ಲೆ ಹೊಡೆದನ.
ಹೊಟ್ಟೆ ಏನ್ತೈತಿ? ಹೊಟ್ಟೆಗೆ ಏನ್ತೈತಿ?
ಅಲ್ಲ, ಹಂಗೆ ಅಂದ ಇಲ್ಲಿ
ಏ ಚಲೋ ಅಲೇ ಜಾಳ ಚಲೋ ಚಲೋ
ಹಂಗಿಲ್ಲ. ಹೊಡ್ಸಿ ಮಗನ ಮಗ ಹೇಳ್ಬೇಕು ಹಿಂಗ.
ಮತ್ ಮಡಗಳು ಬಿಟ್ಟು ಬರ ತಿಳಿಲಿ ನಿಮಗ.
ಮತ್ತೆ ಹುಂಜಿಕಾಯಿ ಹರ ನಿಂತ ಹೇಳಿಲ್ಲ.
ಏ ಇಸಿಲಾಕ್ ಬಂದಾನ ಇಲ್ಲಿ ಮಮ್ಮಾಟೆ ಹಂಗೆ ನೋಡ ಮನಿನೇ ಮುಣಗು ಸರ್.
ಮತ್ತ ಅಲ್ಲೋ ನೀ ಅಂದಂಗ
ಈಗ ಇವು ಜೋಳನೇ ಅವು ಜೋಳನೇ ಅನ್ರಿ ಅಂದಿ.
ಈಗ ಇವು ಐವತ್ತಂದಿ ಹಂಗೆ ಅಂದೆ. ಏ ಅಲ್ಲ ಮುದ್ದಾಕಿಗೆ ಕೇಳೋ
ಹಾಗೆ ಮತ್ತೆ ಇಲ್ಲಿ ಮಂದಿನೇ ಇಲ್ಲಿ ಯಾರನ್ನ ಕೇಳವ? ಮಂದಿ ಇದ್ರೆ ಮಂದಿ ಇದ್ರೆ ಕೇಳಕ್ ಬೇಡ.
ಈಗ ಇನ್ನೇಮಿ ಹಂಗಲ್ಲ ನೋಡಿಲ್ಲ, ಇನ್ನೇಮಿ ಇದಕ್ಕೂ ರೇಟ್ ಹೇಳು, ಇದಕ್ಕೂ ರೇಟ್ ಹೇಳು.
ಈಗ ನಾನು ನೀನು ಇಬ್ಬರೇ ಬೇಸಿ. ಈಗ
ಹಿಂಗೆ ಅಂದ್ರೆ ಹಂದಿಗತಿ ಮಂದಿ ಹೊಡೆದಾರಲ್ಲ.
ನಿನಗ ನಾ ಏನ್ ಹೇಳ್ತೀನಿ ಕೇಳು, ನಾ ಹೇಳೋದು ಅರ್ಥ ನಿನಗ್ ತಿಳಿದಿಲ್ಲ. ಈಗ ಇವು ಐವತ್ತು ರೂಪಾಯಿ, ಅವು ಐವತ್ತು ರೂಪಾಯಿ, ನೀವು ಬೇಕೋ ಅವು ಬೇಕೋ?
ಹಾ ಹಾಕ್ ಹಾಕಿ. ಏ ಇವು ಇವು ಚ- ಚ- ಚಲೋ ಹಾಕು.
ಹಾ,
ಹಾಕು.
ಮತ್ತೆ ಹೆಂಗ್ ಬಂದ್ ನೋಡ್ ದಾರಿಗೆ.
ಏನ ಏ ನೋಡಿ ಹೆಂಗ ಹಾಕ್ತಿ ಹಾಕ.
ಹಿಂಗ ಹಿಂಗ ಹಾಕ್ತೀನಿ ಹಿಂಗ
ಮಗನ ನಾನು ಹೊಟ್ಟೆ ಹೇಳ್ತಿಲ್ಲ ಹಿಂಗ ಹಾಕಿದ್ರ ಅಲ್ಲ, ಹಿಂಗ ಹಾಕಿದ್ರೆ ಏನು ಜ್ವಾಳ ಜ್ವಾಳ ಬರ್ತಾವ ಮಗನ?
ಹೆಂಗ
ಹಿಂಗ ಹಾಕ್ಬೇಕು, ಹಿಂಗ ಹಿಂಗ ಹಾಕಿದ್ರೆ ಜ್ವಾಳ ಬರ್ತಾವ.
ಮತ್ ಮತ್ತ ಅಲ್ಲಿ ನಾ ಹಿಂಗ್ ಕೊಟ್ಟೆ ಮುಕ್ಕಳು ಆಡ್ಸ್ಲೇನ?
ಹಾಕಿದ್ರೆ ನಾವು ಹೊಟ್ಟೆ ಹೇಳ್ತಿರ್ಬೇಕನ? ಏ ಚಾಲು ಮಾಡ ಇನ್ನ ಒಂದೇ ಚಾಲು ಮಾಡಿ ಚಾಲು.
ಆಹಾ, ಅಲ್ಲ ಹಿಂಗ ಅವ್ನ ನನ್ನ ಮನಿನೇ ಮುಚ್ಚೋಕದ.
ಏ ಸುಳ್ಳು ಮಕ್ಕಳು ಏನ್ ಮಾಡ್ತೀರಿ ಇದು?
ಆ ನಾ ಹಿಂಗ್ ಕೊಟ್ಟೆ ನಮ್ಮ ಹೆಂಡ್ರ ಮಕ್ಳು ಹೊಟ್ಟೆ ಕ್ಯಾರ ಹಾಕ್ಲೇನ?
ಅಲ್ಲ, ನೀ ಹಿಂಗ್ ಕೊಡುದು ಮತ್ತ ಹಿಂಗ ನಾವು ಹೇಳ್ಬೇಕನ?
ಈಗ ನಾರೇ ಹಿಂಗೆ ಹೇಳ ನೋಡಿ ಹೆಂಗ್ ಮಾಡವ.
ಏ ಹಂಗಾಗಿಲ್ಲ ನಮಗ. ಏ ಬಾ ಬಾ, ಅವನೇ ಬರ್ಲಿ, ಅವ್ನು ಹೇಳಕ್ ಬಂದಾನ. ನೀ ನೀ ನೀನೇ ಹೇಳಿ, ಹಂಗ ಹೇಳ್ತಿ ನೀನು ಎರಡಕ್ಕ ಕೈ ಮುರಿಯಂಗ ಓದಿತೀನಿ ನಾನು. ಏ ಬಾ ಬಾ ನೀ.
ಈ ಇಲ್ಲ ಈ ತಂದೆ ತಂದೆ ಇಲ್ಲಿ ಮಂದಿಗೆ ಏನ್ ಹೇಳ್ತಾನೆ ನಡ್ಸನ್ ಮಗ? ಪಂಚಾಯತ್ ಮೇಟಿಗೆ ಹಚ್ಚಿಲ್ಲ, ಈ ಕಡೆ ಹೊಲದ ಮೇಟಿಗೆ ಹಚ್ಚಲ್ಲ, ಇಲ್ಲಿ ಬಂದ ನೋಡಿ.
ಸುಮ್ಮನೆ ಮಗನ, ಇಬ್ರು ಇಲ್ಲ ಹಿಂಗ ಆಡ್ಮಿಕ್ ಪ್ರಧಾನಮಂತ್ರಿ ಬಂದಾರ.
ಹಾ
ಅಲ್ಲಿ ಹೇಳ್ತಾರೆ ಇಬ್ರು ಹಿಂಗ ಐತಿಲ್ಲ, ಹಿಂಗ ಹಚ್ಚ ಹೇಳ್ತಾರ, ಮ್ಯಾಟ್ಗೆ ಹಚ್ಚಿ ಹೊರ್ಕತ್ ಹೋಗಕತ್ತ ನೋಡ್ರಿ.
ಹಾ ಆಯ್ತಾಯ್ತಪ್ಪ, ಶಾನೆ ಭಾಳ ಶಾನೆ ಅದೇ ಅಪ್ಪ. ರಾಜರ ನಮಸ್ಕಾರ ರೀ.
ನ- ನಮಸ್ಕಾರ ರೀ.
ಈಗ ರೀ ನಾನು ಜೋಳ ಮಾರಕ್ ಬಂದೀನ್ರಿ. ನಂದು ವ್ಯಾಪಾರ ಐತ್ರಿ, ಸಣ್ಣ ಸರ್ ಸಾಲ ಶುರು ಮಾಡೀನಿ ಒಂದ್ ಎರಡ್ ಮೂರ್ ನಾಲ್ಕು ವರ್ಷ ಆಯ್ತು. ಮಾರಕ್ ಬಂದಿದ್ದೆ ರೀ, ಅವ ತಗೊಳಕ್ ಬಂದಾನ್ರಿ. ತಗೊಳಕ್ ಬಂದಾನ ಮೊದಲ ಆಗಿತ್ರಿ ಅವ. ಈಗ ಹಿಂಗ ಅಳದ್ರ ವಾಲ್ಯತಾನ್ರಿ, ಹಿಂಗ ಅಳದ್ರ ವಾಲ್ಯತ್ತ, ಅವ ಹಿಂಗ ಅಳಿಯತ್ತಾನ.
ಏ ಜ್ವಾಳ ಬರೋದು ಹಂಗೆ ಬರ್ತದ.
ಹಿಂಗ ಕೊಡು ಅಂದೇನ್ರಿ.
ಹಿಂಗ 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 ಕೊಟ್ರೆ ನೀನು ಮೂರು ಹೊತ್ತು ಹೊಡಿ ತುಂಬ್ತದ.
ಹಾ ಹೌದು. ಮತ್ತ ಈಗ ನೀ ನೀವೇ ನೀವೇ ಹೆಂಗ್ ನ್ಯಾಯ ಬಗೆಹರಿಸ್ತೀರಿ ನಮ್ಗೆ?
ಹಾ ಏ ಹೇಳ್ತಾರ ತಡ್ರಿ ನಮ್ಮ ಪ್ರಧಾನಿಗಳು.
ಹ್ಞೂ ರೀ.
ನೀನು ಹಿಂಗತ್ತಿ, ಇಬ್ಬರು ಹೊಟ್ಟೆ ತುಂಬುದು ನಿಮ್ಮದು.
ಹ್ಞೂ ರೀ. ಹ್ಞೂ ರೀ.
ಹಿಂಗ ಹಿಂಗ ಹಿಂಗ
ಏ ಹಂಗ.
ಹಾ
ಹೋಗತ್ರ ಇಬ್ರು.
ಅಡ್ಡ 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 ಚಡು ಅಡ್ಡಲೆ ಅಡ್ಡ ಅಡ್ಡ.